ದೇಶದ ಆಡಳಿತವನ್ನ ನಿರ್ವಹಿಸುವ ಅಧಿಕಾರ ಸಂವಿಧಾನ ಬೇರೆ ಯಾರಿಗೂ ಕೊಡದೇನೆ ಜನರಿಗೇನೆ ಕೊಟ್ಟಿದೆ. ಹಾಗಾಗಿ ಮತದಾನ ಮಾಡುವ ಮುಖಾಂತರ ನಮ್ಮನ್ನ ಆಳುವವರನ್ನ ನಾವೇ ಆಯ್ಕೆ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ಇರೋ ಕಾರಣಕ್ಕಾಗಿ ಮತದಾನ ಅನ್ನುವಂಥದ್ದು ಅಮೂಲ್ಯವಾದಂಥದ್ದು. ಅದನ್ನ ಹಕ್ಕು ಅನ್ನೋದಕ್ಕಿಂತ ಕರ್ತವ್ಯ ಅಂತ ಅರ್ಥೈಸಿ ನಾವು ಮತ ಚಲಾವಣೆ ಮಾಡೋದ್ರಿಂದ ಅದಕ್ಕೆ ಒಳ್ಳೆಯ ಅರ್ಥ ಕೊಡ್ತೀವಿ ನಾವು. ದೇಶದ ಪ್ರಗತಿ ಮತ್ತು ವಿನಾಶ ಎರಡೂ ಸಹ ಮತದಾರರ ನಿರ್ಧಾರದ ಮೇಲೆ ಅವಲಂಬಿತವಾಗಿರೋದ್ರಿಂದ ಬಹಳ ಆಲೋಚಿಸಿ ಅರ್ಹರಿಗೆ ಮತದಾನ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಭಾರತ ದೇಶವನ್ನ ಬ್ರಿಟಿಷರು, ಫ್ರೆಂಚರು, ಡಚ್ಚರು, ಅರಬ್ಬರು, ದಾಳಿಕೋರರು ಎಲ್ಲರೂ ಸಹ ಬಂದು ಆಳ್ವಿಕೆ ಮಾಡಿ ಹೋಗಿದ್ದಾರೆ. ದೇಶವನ್ನು ಹಾಳು ಸಹ ಮಾಡಿ ಹೋಗಿದ್ದಾರೆ. ಮತ್ತೆ ಆ ಪೀಳಿಗೆಯ ಜನ ನಮ್ಮ ದೇಶವನ್ನು ಮತ್ತೆ ಒಡೆದು ಆಳೋದನ್ನ ನಿಲ್ಲಿಸಬೇಕು ಅಂತಂದ್ರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮತ ಸರಿಯಾದ ವ್ಯಕ್ತಿಗೆ, ಪ್ರಾಮಾಣಿಕ ವ್ಯಕ್ತಿಗೆ, ಯಾವುದೇ ಪ್ರಲೋಭನೆಗಳಿಗೆ ಒಳಗಾಗದ ಹಾಗೆ, ಆಮಿಷಗಳಿಗೆ ಒಳಗಾಗದ ಹಾಗೆ ಮತದಾನವನ್ನು ಮಾಡಿದರೆ ಮಾತ್ರ ನಮ್ಮ ಸಂವಿಧಾನವನ್ನ, ನಮ್ಮ ಸಂಸ್ಕೃತಿಯನ್ನ, ಈ ದೇಶದ ಪ್ರಗತಿಯನ್ನ ಉಳಿಸ್ಬೋದು. ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಎಲ್ಲವನ್ನೂ ಯೋಚಿಸಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಬೇಕು. ಯಾಕೆಂದ್ರೆ ಅಜ್ಞಾನವೇ ಪಾಪ, ಜ್ಞಾನವೇ ಮಾರ್ಗದರ್ಶಕ. ಜವಾಬ್ದಾರಿಯುತವಾದಂತಹ ನಾಗರಿಕರು ಮತದಾನ ಮಾಡಿದರೆ ಇತರರು ಸಹ ಪ್ರೇರೇಪಣೆಗೊಳ್ತಾರೆ. ಯಾಕಂದ್ರೆ ಈಗ ನಾವು ಕೆಲವೊಂದು ಅಂಕಿಅಂಶಗಳು ಹೇಳೋ ಪ್ರಕಾರ ಎಜುಕೇಟೆಡ್ ಪರ್ಸನ್ಸೇ ವೋಟ್ ಮಾಡೋದು ಕಡಿಮೆ ಆಗಿದೆ. ಅನ್ಎಜುಕೇಟೆಡ್, ಯಾವುದೇ ಒಂದು ವಿದ್ಯಾಭ್ಯಾಸ ಇಲ್ಲದೆ ಇರತಕ್ಕಂಥವ್ರು ಮತದಾನ ಮಾಡ್ತಾ ಇದ್ದಾರೆ. ಆದರೆ ವಿದ್ಯಾಭ್ಯಾಸ ಹೊಂದಿರತಕ್ಕಂಥವರೇ ಮತದಾನ ಮಾಡ್ತಾ ಇಲ್ಲ ಅಂತ ಹೇಳಿ. ಹಾಗಾಗಿ ಜವಾಬ್ದಾರಿಯುತವಾದಂಥ ಒಬ್ಬ ವ್ಯಕ್ತಿ ಮತದಾನ ಮಾಡಿದ್ರೆ ಅದು ಇನ್ನೊಬ್ಬರಿಗೆ ಪ್ರೇರೇಪಣೆ ಆಗುತ್ತೆ. ಅದೇ ಮತ್ತೆ ಮತ್ತೊಂದು ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಧರ್ಮ ಕುಗ್ಗಿ ಅಧರ್ಮ ಹೆಚ್ಚಾದಾಗ ಧರ್ಮವನ್ನು ಸ್ಥಾಪಿಸಲು ಶಕ್ತಿ ಒಂದು ಉದಯಿಸ್ತದೆ ಅಂತ. ಅದು ಹೇಳಿರ್ತಕ್ಕಂಥದ್ದು ಶ್ರೀಕೃಷ್ಣ. ಈಗ ಶ್ರೀಕೃಷ್ಣ ಬರೋದಿಲ್ಲ, ಶ್ರೀಕೃಷ್ಣನ ರೂಪದಲ್ಲಿ ಮತದಾರ ಬರ್ತಾನೆ. ಅನ್ಯಾಯ ನಡೆದಾಗ, ದೇಶದಲ್ಲಿ ಅರಾಜಕತೆ ನಡೆದಾಗ ಮತದಾರ ತನ್ನ ಮತದ ಮುಖಾಂತರ ಸರಿಯಾದಂತಹ ವ್ಯಕ್ತಿಯನ್ನ ಆಯ್ಕೆ ಮಾಡ್ತಾನೆ. ಅರಾಜಕತೆ ಸೃಷ್ಟಿ ಮಾಡಿರ್ತಕ್ಕಂಥ ಅಥವಾ ದೇಶದ ಏಳಿಗೆಗೆ ಕುಂಠಿತನವನ್ನು ತಂದಿರತಕ್ಕಂಥ ಒಂದು ರಾಜಕೀಯ ವ್ಯಕ್ತಿಯನ್ನಾಗ್ಬೋದು, ಪಕ್ಷವನ್ನಾಗ್ಬೋದು ತ್ಯಜಿಸುವಂತ ವ್ಯವಸ್ಥೆಯನ್ನ ಮತದಾರ ಮಾಡ್ತಾರೆ.
ಹಂಗಾಗಿ ನಾವು ಯಾವತ್ತೂ ಅಷ್ಟೇ ಸಂವಿಧಾನ ಮತ್ತು ದೇಶದ ಹಿತವನ್ನು ಕಾಪಾಡುವ ಉದ್ದೇಶದಿಂದ ಪ್ರತಿನಿಧಿಗಳನ್ನ ಯೋಚಿಸಿ ಆಯ್ಕೆ ಮಾಡ್ಕೋಬೇಕು. ಮೂರ್ಖರಿಗೆ, ಜ್ಞಾಪಕ ಇಟ್ಕೊಳ್ಳಿ ದಯವಿಟ್ಟು, ಮೂರ್ಖರಿಗೆ, ಯಾವುದೇ ತಿಳುವಳಿಕೆ ಇಲ್ಲದವರಿಗೆ, ದೇಶದ ಜನರ ಪರ ಆಲೋಚನೆಯನ್ನೇ ಹೊಂದದೇ ಇರತಕ್ಕಂಥವರಿಗೆ, ನಮ್ಮ ದೇಶದ ಐಕ್ಯತೆ ಮತ್ತು ಮರ್ಯಾದೆಯನ್ನು ಪರದೇಶದಲ್ಲಿ ಕಳೆಯುವವರಿಗೆ, ಮತ್ತೆ ಜನಪರ ಕಾಳಜಿಯೇ ಇಲ್ಲದಂಥವರಿಗೆ, ಕೇವಲ ಜಾತಿಯನ್ನು ಒಡೆದು ಆಳುವ ಮನಸ್ಥಿತಿಯನ್ನು ಹೊಂದಿರುವವರಿಗೆ ಅವರನ್ನ ಆಯ್ಕೆ ಮಾಡೋದು ದೇಶಕ್ಕೆ ಒಳಿತಲ್ಲ. ಅದಕ್ಕಾಗಿಯೇ ಮತದಾನ ಅನ್ನುವಂಥ ಶಕ್ತಿಯನ್ನ ನೀವು ಬಳಸ್ಕೋಬೇಕು. ಹಾಗಾದ್ರೆ ಎಂಥವ್ರನ್ನ ನಾವು ಆಯ್ಕೆ ಮಾಡಬೇಕು? ರೈತರ ಬಗ್ಗೆ ಕಾಳಜಿ, ಬಡತನ ನಿರ್ಮೂಲನೆಗಾಗಿ ಶ್ರಮಿಸುವ ಒಂದು ಮನಸ್ಥಿತಿ, ದೇಶದ ಸೈನಿಕರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಿ ದೇಶದ ಸಂರಕ್ಷಣೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂಥ ವ್ಯಕ್ತಿ, ವಿದೇಶಗಳಲ್ಲಿ ನಮ್ಮ ದೇಶದ ಹೆಮ್ಮೆಯನ್ನು ಸಾರುವಂತಹ ಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು. ಹಂಗಾಗಿ ಮತದಾನ ಅನ್ನುವಂಥದ್ದು ನಮ್ಮ ಶಕ್ತಿ, ನಮ್ಮ ಕರ್ತವ್ಯ, ನಮ್ಮ ಹಕ್ಕು. ಅದನ್ನ ಸರಿಯಾಗಿ ಚಲಾವಣೆ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ಮತದಾನದ ದಿನದ ಶುಭಾಶಯವನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.